ಎಸ್, ನಾಯಿ ವಿಚಾರಕ್ಕೆ ಕೊಲೆಯಾಗಿದ್ದ ಕೇಸ್ಗೆ ರೋಚಕ ಟ್ವಿಸ್ಟ್ ಸಿಕ್ಕಿದ್ದು, ಕೊಲೆ ಆರೋಪಿ ಕೊನೆಗೂ ಪೊಲೀಸರ ಬಲೆಗೆ ಬಿದ್ದು ಪ್ರಕರಣದ ಅಸಲಿ ಸತ್ಯಾಸತ್ಯತೆ ಹೊರಬಿದ್ದಿದೆ. ವಾಘಾ ಗಡಿಯಲ್ಲಿ ಆರೋಪಿ ಬ್ರಿಜೇಶ್ನನ್ನ Bagaluru ಪೊಲೀಸರು ಬಂಧಿಸಿದ್ದಾರೆ. ಈ ವೇಳೆ ಪ್ರಕರಣದ ಅಸಲಿ ಸತ್ಯ ಹೊರಬಿದ್ದಿದೆ. ನಗರದಲ್ಲಿ ಗುಣ ಎಂಬ ವ್ಯಕ್ತಿಯ ಬರ್ಬರ ಹತ್ಯೆಯಾಗಿತ್ತು. ಈ ಹತ್ಯೆ ನಾಯಿ ವಿಚಾರಕ್ಕೆ ನಡೆದಿದ್ದು ಅಂತ ಕತೆ ಕಟ್ಟಲಾಗಿತ್ತು. ಆದರೆ ಕೊಲೆ ಹಿಂದಿನ ಅಸಲಿ ಕತೆ ಪೊಲೀಸರ ತನಿಖೆ ವೇಳೆ ಬಯಲಿಗೆ ಬಂದಿದೆ. ಪಂಜಾಬ್ನಲ್ಲಿ ಆರೋಪಿ ಬ್ರಿಜೇಶ್ ಅರ್ಧ ಬೆಲೆಗೆ ಚಿನ್ನ ತಂದು ಅದನ್ನ ಇಲ್ಲಿ ಮಾರಾಟ ಮಾಡ್ತಿದ್ನಂತೆ. ಚಿನ್ನ ಮಾರಾಟ ಮಾಡಲು ಕೊಲೆಯಾದ ಗುಣನನ್ನ ಬಳಸಿಕೊಳ್ಳುತ್ತಿದ್ದಂತೆ. ದಂಧೆ ಶುರು ಮಾಡಿದ ದಿನದಿಂದ ಕೊಲೆಯಾದ ಗುಣ ಹೆಸರಿನಲ್ಲೇ ಚಿನ್ನ ಮಾರಾಟ ಬ್ರಿಜೇಶ್ ಮಾಡ್ತಾ ಇದ್ದ. 1 ಗ್ರಾಂ ಗೋಲ್ಡ್ಗೆ ಸುಮಾರು 1ರಿಂದ 2 ಸಾವಿರದಷ್ಟು ಲಾಭ ಪಡಿತಾ ಇದ್ದ. ಆದರೆ ಲಾಭದ ಹಣ ಮಾತ್ರ ಗುಣಗೆ ಸರಿಯಾಗಿ ಕೊಡ್ತಾ ಇರಲಿಲ್ಲ. ಹೀಗಾಗಿ ಇಬ್ಬರ ನಡುವೆ ಕಿರಿಕಾಗಿತ್ತಂತೆ. ಈ ವೇಳೆ ಬ್ರಿಜೇಶ್ ತಂಗಿ ಬಗ್ಗೆ ಕೆಟ್ಟದಾಗಿ ಮಾತನಾಡಿಕೊಂಡು ಗುಣ ಓಡಾಡ್ತಾ ಇದ್ದ. ಜೊತೆಗೆ ಹಲವರಿಗೆ ಚಿನ್ನದ ಮಾಫಿಯಾ ಬಗ್ಗೆ ಕೂಡ ಹೇಳಿಕೊಂಡಿದ್ದಾನೆ. ಈ ಎಲ್ಲ ಕಾರಣಗಳಿಂದ ಕೋಪಗೊಂಡು ಅಪಾರ್ಟ್ಮೆಂಟ್ಗೆ ಕರೆಸಿ ಬ್ರಿಜೇಶ್ನನ್ನ ಕೊಲೆಗೈಯಲಾಗಿದೆ ಅಂತ ಹೇಳಲಾಗ್ತಿದೆ. ಕೊಲೆಯ ಬಳಿಕ ಆರೋಪಿ ಮತ್ತೆ ಗೋಲ್ಡ್ ಖರೀದಿಸಲು ಅಮೃತಸರಕ್ಕೆ ತೆರಳಿದ ವೇಳೆ ಪೊಲೀಸರ ಕೈಗೆ ಲಾಕ್ ಆಗಿದ್ದಾನೆ ಅಂತ ಈಶಾನ್ಯ ವಿಭಾಗದ ಡಿಸಿಪಿ ಸುಜಿತ್ ಹೇಳಿದ್ದಾರೆ.
ಗುಣಶೇಖರ ಅಂತಕ್ಕಂತಹ ವ್ಯಕ್ತಿ ಮಿಸ್ಸಿಂಗ್ ಆಗಿದ್ದಾನೆ ಅಂತ ಅವರ ಪತ್ನಿಯವರು ಒಂದು ಮಿಸ್ಸಿಂಗ್ ಕೇಸನ್ನು ದಾಖಲಿಸ್ತಾರೆ ನಮ್ಮ Bagaluru police ಸ್ಟೇಷನ್ನಲ್ಲಿ. ತದನಂತರ ನಾವು ಮಿಸ್ಸಿಂಗ್ ಕೇಸ್ನಲ್ಲಿ ಇನ್ವೆಸ್ಟಿಗೇಷನ್ ಅನ್ನು ಕೈಗೊಂಡಂಥ ಸಂದರ್ಭದಲ್ಲಿ ಗುಣಶೇಖರ ಅಂತಕ್ಕಂಥ ವ್ಯಕ್ತಿ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ನಲ್ಲಿ ಮರ್ಡರ್ ಆಗಿ ಡೆಡ್ ಬಾಡಿನೂ ಕೂಡ ಮರ್ಡರ್ ಮಾಡಿದವರೇ ಎತ್ಕೊಂಡು ಹೋಗಿರ್ತಕ್ಕಂಥ ಮಾಹಿತಿ ತಿಳಿದು ಬರುತ್ತೆ. ಈ ಆಧಾರದ ಮೇಲೆ ನಾವು ಮಿಸ್ಸಿಂಗ್ ಕೇಸನ್ನು ಮರ್ಡರ್ ಕೇಸಾಗಿ ಕನ್ವರ್ಟನ್ನು ಮಾಡಿಕೊಂಡು ತನಿಖೆಯನ್ನು ಕೈಗೊಳ್ತೇವೆ. ತದನಂತರ ಇನ್ವೆಸ್ಟಿಗೇಷನ್ ನಡೆಸಿದ ಸಂದರ್ಭದಲ್ಲಿ ಮೃತದೇಹವನ್ನು ತಮಿಳುನಾಡಿನ ಪೆನ್ನಾಗರಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಅರಣ್ಯ ಪ್ರದೇಶದಲ್ಲಿ ಹಾಕಿ ಸುಟ್ಟಿರ್ತಕ್ಕಂಥದ್ದು ಮಾಹಿತಿ ಬರುತ್ತೆ. ಆ ಡೆಡ್ ಬಾಡಿನೂ ಕೂಡ ಪತ್ತೆ ಆಗುತ್ತೆ. ತದನಂತರ ನಾವು ಆರೋಪಿಗಳ ಒಂದು ಪತ್ತೆಗೆ ಪ್ರಯತ್ನ ಪಟ್ಟು ಈ ಪ್ರಕರಣದಲ್ಲಿ ಒಬ್ಬ ಆರೋಪಿಯನ್ನು ನಾವು ಬಂಧಿಸಿ ಪೊಲೀಸ್ ಕಸ್ಟಡಿಗೆ ತಗೊಂಡು ಇನ್ವೆಸ್ಟಿಗೇಷನ್ ಅನ್ನ ನಡೆಸ್ತಾ ಇದ್ದೀವಿ.